ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise the Lord. ಈ ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರೊಂದಿಗೆ ಮತ್ತೆ ಸೇರಿ ದೇವರ ವಾಕ್ಯವನ್ನು ಧ್ಯಾನಿಸಲಿಕ್ಕೆ ಕೃಪೆ ಕೊಟ್ಟಂಥ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ದೇವರ ವಾಕ್ಯ ಹೀಗೆ ಹೇಳ್ತದೆ, ಜ್ಞಾನೋಕ್ತಿಗಳು ಮೂವತ್ತನೇ ಅಧ್ಯಾಯ ಐದನೇ ವಚನ. ದೇವರ ಪ್ರತಿಯೊಂದು ಮಾತು ಶುದ್ಧವಾದದ್ದು, ಆತನು ಶರಣಾಗತರಿಗೆ ಗುರಾಣಿಯಾಗಿದ್ದಾನೆ. ಹೌದು, ದೇವರ ಪ್ರತಿಯೊಂದು ಮಾತೇನಾಗಿದೆ ಅಂದರೆ ಅದು ಶುದ್ಧವಾಗಿದೆ. ಯಾಕೆಂದರೆ ಮಾತು ಮಾತಿನಿಂದಲೇ ದೇವರು ಎಲ್ಲವನ್ನು ಉಂಟು ಮಾಡಿದಂಥ ದೇವರಾಗಿದ್ದಾನೆ.
ಉಂಟು ಮಾಡಿ
ಆತನು ಉಂಟಾಗಲಿ ಎನ್ನುವಾಗ ಎಲ್ಲವೂ ಉಂಟಾಯಿತು. ಆ ವಾಕ್ಯವು ಅದರಲ್ಲಿ ಶಕ್ತಿ ಅಡಕವಾಗಿದೆ, ಅಧಿಕಾರವಿದೆ. ಆ ವಾಕ್ಯವು ಏನು ಮಾಡ್ತದಂತೆ, ಜಯವನ್ನು ಕೊಡುವಂಥದ್ದಾಗಿದೆ. ಆದರೆ ಆ ವಾಕ್ಯಕ್ಕೆ ನಾವೇನಾಗಬೇಕಂದ್ರೆ ಶರಣರಾಗಬೇಕು, ಆ ವಾಕ್ಯಕ್ಕೆ ನಾವು ವಿಧೇಯರಾಗಬೇಕು. ಅಲ್ಲಿ ಮುಂದೆ ಹೇಳ್ತದೆ, ಆತನು ಶರಣಾಗತರಿಗೆ ಗುರಾಣಿಯಾಗಿದ್ದಾನೆ. ಒಬ್ಬ ಯುದ್ಧ ಮಾಡುವಾಗ ಅವನಿಗೆ ಗುರಾಣಿ ಅವಶ್ಯಕತೆ ಉಂಟು.
ಗುರಾಣಿ ಬೇಕು,
ಯಾಕೆಂತಂದರೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕಾಗಿ. ಹಾಗೆ ದೇವರು ಇಲ್ಲಿ ನಮಗೆ ಏನಾಗಿದ್ದಾನಂದರೆ ಗುರಾಣಿ ಆಗಿದ್ದಾನೆ. ಆ ಗುರಾಣಿಯಿಂದ ನಾವು ರಕ್ಷಿಸಲ್ಪಡಬೇಕೆಂಬುದಾದರೆ ನಾವು ಶರಣರಾಗಬೇಕು, ನಾವು ವಿಧೇಯರಾಗಬೇಕು. ಯಾಕೆಂದರೆ ದೇವರ ವಾಕ್ಯಕ್ಕೆ ಆ ಆಜ್ಞೆಗಳನ್ನು ಕೈಕೊಂಡು ಆತನ ಮಾತಿಗೆ ನಾವು ನಮ್ಮನ್ನು ನಾವು ಒಪ್ಪಿಸಿಕೊಡುವವರಾಗಿರಬೇಕು, ಸಮರ್ಪಿಸಿಕೊಳ್ಬೇಕು.
ಸಮರ್ಪಿಸಿಕೊಳ್ಳಬೇಕು,
ಆಗ ಆತ ನಮಗೆ ಗುರಾಣಿಯಾಗಿದ್ದು ನಮಗೆ ಎಲ್ಲ ಕೇಡಿನಿಂದಲೂ ತಪ್ಪಿಸುವಂಥ ದೇವರಾಗಿದ್ದಾನೆ.
ತಪ್ಪಿಸುವವನಾಗಿದ್ದಾನೆ.
ಯಾಕೆಂದರೆ ಆತನ ಮಾತಿನಲ್ಲಿ ನಾನು ಹೇಳಿದ ಹಾಗೆ ಅದು ಅಧಿಕಾರವಿದೆ.
ಹೌದು,
ಆ ಮಾತು ಮತ್ತು ಹೇಳಿದ ಮಾತು ಅದು ಎಂದಿಗೂ ಬ ಬದಲಾಗೋದಿಲ್ಲ, ಅದು ವ್ಯರ್ಥ ಆಗಿ ಕೂಡ ಹೋಗೋದಿಲ್ಲ.
ವ್ಯರ್ಥವಾಗಿ ಹೋಗುವುದಿಲ್ಲ, ಬದಲಾಗುವುದಿಲ್ಲ.
ಭೂಮಿ ಆಕಾಶಗಳು ಅಳಿದು ಹೋಗುವವು, ಆದರೆ ನನ್ನ ಮಾತು ಎಂದಿಗೂ ಬಿದ್ದು ಹೋಗುವುದೇ ಇಲ್ಲ, ಅಳಿದು ಹೋಗುವುದಿಲ್ಲ ಎಂದು ದೇವರ ವಾಕ್ಯ ಹೇಳ್ತದೆ.
ಹೌದು, ಹೋಗುವುದಿಲ್ಲ ಅಂತ ದೇವರು ಹೇಳುತ್ತಾರೆ.
ಆ ವಾಕ್ಯದ ಪ್ರಕಾರ ನಮ್ಮನ್ನು ನಾವು ಯಾವಾಗ ವಾಕ್ಯದ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಳ್ತೇವೋ, ಶರಣರಾಗ್ತೇವೋ, ಆಗ ಅಲ್ಲಿ ನಾವು ದೇವರ ಕಾರ್ಯಗಳನ್ನು ಕಾಣ್ತೇವೆ. ಏಕೆಂದರೆ ತಂದೆ ತಾಯಿ ಏನು ಮಾಡ್ತಾರೆ, ತಮ್ಮ ಮಕ್ಕಳಿಗೆ ನೀನು ಈ ರೀತಿ ಇರಬೇಕು, ನಾನು ಹೇಳಿದ್ದನ್ನು ಕೇಳಬೇಕು, ನಾನು ಹೇಳಿದ್ದನ್ನು ಮಾಡಬೇಕು ಅಂತ ಹೇಳುವಾಗ ಆ ಮಕ್ಕಳು ಅದಕ್ಕೆ ವಿಧೇಯರಾಗುವಾಗ ತಂದೆ ತಾಯಿಗೆ ಏನಾಗ್ತದೆ, ಸಂತೋಷ ಆಗ್ತದೆ.
ಸಂತೋಷ ಆಗ್ತದೆ. ಹೌದು,
ಆಗ ಸಂತೋಷ ಆದಾಗ ಅವ್ರೇನು ಮಾಡ್ತಾರೆ, ತಮ್ಮ ಮಕ್ಕಳಿಗೆ ಬೇಕಾದದನ್ನು ಕೊಡಲಿಕ್ಕೆ ಇಷ್ಟವುಳ್ಳವರಾಗ್ತಾರೆ. ಹೌದು, ನನ್ನ ಮಕ್ಕಳು ನನ್ನ ಮಾತನ್ನು ಕೇಳ್ತಾರೆ, ನನಗೆ ವಿಧೇಯರಾಗ್ತಾರೆ, ನಾವು ಅವರಿಗೆ ಏನು ಬೇಕಾದರೂ ಕೊಡುವ ಎನ್ನುವಂಥ ಕೇಳುವುದನ್ನು ಕೊಡುವ ಎನ್ನುವಂಥ ಮನಸ್ಸು ಆ ತಂದೆ ತಾಯಿಗೆ ಬರ್ತದೆ.
ಕೇಳಿದ್ದಾರೆ. ಹೌದು ಹೌದು, ಮಕ್ಕಳು ಕೇಳುವುದನ್ನು
ಹಾಗೆ ದೇವರ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಬೇಕು.
ತಗ್ಗಿಸಿಕೊಳ್ಳಬೇಕು.
ಮುಖ್ಯವಾಗಿ ವಿಧೇಯರಾಗಬೇಕು. ಆತನು ಹೇಳುವಂಥ ವಾಕ್ಯದ ಮೂಲಕ ಹೇಳುವಂಥ ಒಂದೊಂದು ಮಾತುಗಳಿಗೆ ನಾವು ನಮ್ಮನ್ನು ನಾವು ಒಪ್ಪಿಸಿಕೊಟ್ಟು ಸಮರ್ಪಿಸಿಕೊಳ್ಳುವಾಗ ಅಲ್ಲಿ ಆತನು ನಮಗೆ ಗುರಾಣಿಯಾಗಿದ್ದುಕೊಂಡು ನಮ್ಮನ್ನು ಪ್ರತಿಯೊಂದು ಕ್ಷೇತ್ರದಲ್ಲಿ ರಕ್ಷಿಸುವಂಥವನು, ಕಾಪಾಡುವಂಥವನು ಆಗಿದ್ದಾನೆ.
ಒಪ್ಪಿಸಿಕೊಡಬೇಕು, ಕಾಪಾಡ್ತಾನೆ,
ಇಲ್ಲಿ ಧರ್ಮೋಪದೇಶ ಕಾಂಡ ಐದನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಹೀಗೆ ಹೇಳ್ತದೆ, ನಿಮ್ಮ ಮಾತುಗಳನ್ನು ಯೆಹೋವನು ಕೇಳಿ ನನಗೆ, ಈ ಜನರು ನಿನಗೆ ಹೇಳಿದ ಮಾತುಗಳನ್ನು ಕೇಳಿದ್ದೇನೆ, ಆ ಮಾತುಗಳೆಲ್ಲ ಒಳ್ಳೆಯವೇ, ನನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನನ್ನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಯಾವಾಗಲೂ ಅವರಲ್ಲಿ ಇದ್ದರೆ ಎಷ್ಟೋ ಮೇಲು, ಆಗ ಅವರಿಗೂ ಅವರ ಸಂತತಿಯವರಿಗೂ ಯಾವಾಗಲೂ ಶುಭ ಉಂಟಾಗುವುದು.
ಶುಭ ಉಂಟಾಗುವುದೆಂಬುದಾಗಿ
ದೇವರ ವಾಕ್ಯ ಹೀಗೆ ಹೇಳ್ತದೆ, ನನ್ನಲ್ಲಿ, ಯಾರಲ್ಲಿ ಅಂದರೆ ದೇವರಲ್ಲಿ ನಾವೇನಾಗಿರ್ಬೇಕಂತೆ, ಭಯ ಭಕ್ತಿ ಉಳ್ಳವರಾಗಿ ನಾವು ನಡೆದುಕೊಳ್ಳುವಾಗ ಮತ್ತು ಆತನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ನಮಗೆ ಯಾವಾಗಲೂ ಇರಬೇಕು.
ನಮಗಿರಬೇಕು,
ಅದಿದ್ದರೆ ಮಾತ್ರ ಅಲ್ಲಿ ಮುಂದೆ ಹೇಳ್ತದೆ, ಅವರಿಗೂ ಅವರ ಸಂತತಿಯವರಿಗೂ ಯಾವಾಗಲೂ ಏನು ಉಂಟಾಗ್ತದೆ, ಶುಭ ಉಂಟಾಗ್ತದೆ.
ಶುಭ ಉಂಟಾಗ್ತದೆ ಅಂತ ಹೇಳಿದರೆ.
ಅನುಸರಿಸಬೇಕು. ಈಗ ನಾವು ನಮ್ಮ ತಂದೆ ತಾಯಿಗಳು ಹೇಳುವಂಥ ಮಾತುಗಳನ್ನು ಕೇಳಿ ನಾವು ಅನುಸರಿಸುವಾಗ ಮಾತ್ರ ನಮಗೆ ಎಲ್ಲ ವಿಷಯದಲ್ಲಿ ಆಶೀರ್ವಾದ ಮೇಲು ಉಂಟಾಗ್ತದೆ.
ಹೌದು ಹೌದು,
ವಾಕ್ಯ ಹೇಳ್ತದೆ, ನಿನ್ನ ತಂದೆ ತಾಯಿಯನ್ನು ಸನ್ಮಾನಿಸು, ಸನ್ಮಾನಿಸಿದರೆ ನೀನು ಬಹುಕಾಲ ಬದುಕಿ ಬ ಮೇಲ ಮೇಲುಂಟಾಗುವುದು ಬಾಳುವೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ.
ಸನ್ಮಾನಿಸಬೇಕೆಂಬುದಾಗಿ ನಿನಗೆ ಬದುಕುವಿ, ಮೇಲುಂಟಾಗುವುದು. ಹೌದು
ಆದ್ರಿಂದ ನಾವು ಏನು ಮಾಡಬೇಕಂದ್ರೆ ದೇವರನ್ನು ನಾವು ಸನ್ಮಾನಿಸಬೇಕು.
ಹೌದು. ಇಲ್ಲಿ ಇಪ್ಪತ್ತೇಳನೇ ವಚನದಲ್ಲಿ ಯಾಕೆ ದೇವರು ಇಪ್ಪತ್ತೆಂಟನೇ ವಚನವನ್ನು ಮೋಶೆ ಮುಖಾಂತರ ಯಾಕೆ ಮಾತಾಡ್ತಾನೆ ಅಂತ ಹೇಳಿದರೆ, ಇದು ಸೀನಾಯಿ ಬೆಟ್ಟದಲ್ಲಿ ತನ್ನನ್ನು ತಾನು ಬಿಡುಗಡೆಗೊಳಿಸಿದ ಜನರಿಗೆ ಮೋಶೆ ಮುಖಾಂತರ ಹತ್ತು ಅಪ್ಪಣೆಗಳನ್ನು ಕೊಡ್ತಾನೆ. ಅದರಲ್ಲಿ ಕಟ್ಟಳೆಗಳು ಅಂದರೆ ದೇವರ ನಿಯಮಗಳು, ಅದರಲ್ಲಿ ಅಪ್ಪಣೆಗಳು, ವಾಗ್ದಾನಗಳೆಲ್ಲ ಇದೆ. ಈಗ ಅದರ ಕುರಿತಾಗಿ ಮೋಶೆ ಇಸ್ರಾಯೇಲರೊಟ್ಟಿಗೆ ಮಾತನಾಡುವಾಗ ಇಪ್ಪತ್ತೇಳನೇ ವಚನದವರು ಏನು ಹೇಳ್ತಾರೆ ಅಂತ ಹೇಳಿದರೆ, ನೀನು ಹತ್ತಿರಕ್ಕೆ ಹೋಗಿ ನಮ್ಮ ದೇವರಾದ ಯೆಹೋವನ ಆಜ್ಞೆಗಳನ್ನೆಲ್ಲ ತಿಳಿದುಕೊಂಡು ಬಂದು ನಮಗೆ ತಿಳಿಸು, ತಿಳಿಸಿದಾಗ ನಾವೇನು ಮಾಡುವೆವು, ನಡೆಸುವೆವು ಎಂಬುದಾಗಿ ಅವರು ಹೇಳ್ತಿದ್ದಾರೆ.
ತಿಳಿಸು, ನಡೆಸುವೆ
ಇಸ್ರಾಯೇಲರ ಮನಸ್ಥಿತಿಯನ್ನು, ಅವರ ಬಾಯಿಯಿಂದ ಮಾತನಾಡಿದ ಮಾತುಗಳನ್ನು ಬಲ್ಲಂತ ದೇವರು ಅದಕ್ಕೆ ಇಪ್ಪತ್ತೆಂಟನೇ ವಚನದಲ್ಲಿ ಬಹಳ ಸುಂದರವಾಗಿ ಆತನು ಹೇಳ್ತಿದ್ದಾನೆ ಅಂತ ಹೇಳಿದ್ರೆ, ನಿಮ್ಮ ಮಾತುಗಳನ್ನು ಯೆಹೋವನು ಕೇಳಿ ನನಗೆ ಈ ಜನರು ನಿನಗೆ ಹೇಳಿದ ಮಾತುಗಳನ್ನು ನಾನೇನು ಮಾಡಿದ್ದೇನೆ, ಅವರು ಹೇಳಿದ ಕೇಳಿದ್ದೇನೆ.
ಕೇಳಿದ್ದೇನೆ.
ಏನು ಹೇಳಿದರು?
ನಾವು ಆಜ್ಞೆಗಳನ್ನು ತಿಳಿದುಕೊಂಡು
ನಾವು ಮಾಡ್ತೇವೆ, ನೀನು ಅದರಿಂದ ದೇವರ ಬಳಿಗೆ ಹೋಗು, ಆತನೇನು ಹೇಳ್ತಾನೆ ಆತನ ಆಜ್ಞೆ ನಿಯಮಗಳನ್ನೆಲ್ಲ ನಮಗೆ ತಿಳಿಸು.
ಹಾಂ
ಅದಕ್ಕೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಏನು ಹೇಳ್ತಾನೆ ಅಂತ ಹೇಳಿದರೆ, ಆ ಮಾತುಗಳೆಲ್ಲ ಒಳ್ಳೆಯವೇ. ಯಾವುದು ಒಳ್ಳೆಯವೇ? ನಾವು ಮಾಡ್ತೇವೆ, ನಾವು ಕೇಳ್ತೇವೆ, ನಾವು ವಿಧೇಯರಾಗ್ತೇವೆ ಅಂತ ಹೇಳಿದ್ದದು ಒಳ್ಳೆಯದೇ.
ಒಳ್ಳೆಯವೇ
ಈ ಜನರು ನಿನಗೆ ಹೇಳಿದ ಮಾತುಗಳನ್ನು ಕೇಳಿದ್ದೇನೆ, ಆ ಮಾತುಗಳೆಲ್ಲ ಒಳ್ಳೆಯವೇ. ಆದರೆ ಕರ್ತನು ಹೇಳುತ್ತಿರುವುದೇನಂತ ಹೇಳಿದರೆ, ನನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನನ್ನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಅವರಲ್ಲಿ ಇರಬೇಕೆಂಬುದಾಗಿ, ಯಾವಾಗಲೂ ಇರಬೇಕೆಂಬುದಾಗಿ ಇದ್ದರೆ ಅವ್ರಿಗೇನುಂಟಾಗ್ತದೆ?
ಇರಬೇಕು. ಶುಭ ಉಂಟಾಗ್ತದೆ,
ಮೇಲು ಉಂಟಾಗ್ತದೆ. ಆಗ ಅವರಿಗೂ ಅವರ ಸಂತತಿಯವರಿಗೂ ಯಾವಾಗಲೂ ಏನುಂಟಾಗ್ತದೆ? ಶುಭ.
ಶುಭ ಉಂಟಾಗ್ತದೆ.
ಯಾವಾಗಲೂ ಸ್ವೀಕೃತ ಮಾಡಿ. ಈಗ ನಿನಾಗೆ ಹೇಳಿದಾಗೆ ಜ್ಞಾನೋಕ್ತಿಗಳು ಮೂವತ್ತು ಐದನೇ ವಚನ ಹೇಳ್ತದೆ, ದೇವರ ವಾಕ್ಯ ಏನಾಗಿದೆ ಅಂತ ಹೇಳಿ ಶುದ್ಧವಾಗಿದೆ.
ಐದು ಶುದ್ಧವಾಗಿ ಇಲ್ಲ,
ಅಂದರೆ ಅದರಲ್ಲಿ ಕಶ್ಮಲ, ಅದರಲ್ಲಿ ಕಳಂಕ, ಮೋಸ ಇಲ್ಲ.
ಇಲ್ಲ,
ಇವತ್ತು ಹೇಳಿ ನಾಳೆ ಬೆಳಿಗ್ಗೆ ಇನ್ನೊಂದು ಬೇರೆ ಮಾತು ಅಲ್ಲ. ಅಥವಾ ನೀನು ಕೊ ಇಂಥದನ್ನು ಯಾವುದೋ ಒಂದು ಕಾರ್ಯ ನನಗಾಗಿ ನೀನು ಮಾಡಿದರೆ ಮಾತ್ರ ನಾನು ಕೊಡ್ತೇನೆ ಎಂಬುದಾಗಿ ಅಲ್ಲ. ಮತ್ತೆ ಏನು ಕೇಳ್ತಿರೋದು ದೇವರು?
ಶರಣ
ಶರಣಾಗಬೇಕು. ಅಂದರೆ ಇಲ್ಲಿ ಹೇಳುವ ಮಾತದು ನಿನ್ನ ತೆಗೆದ ವಚನ ಅದು ಇಲ್ಲಿ ಸ್ಪಷ್ಟವಾಗಿ ಹೇಳ್ತದೆ, ನನ್ನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಯಾವಾಗಲೂ ಅವರಲ್ಲಿದ್ದರೆ ಅವರಿಗೇನು ಉಂಟಾಗ್ತದಂತೆ?
ಮನಸ್ಸು ಮೇಲುಂಟಾಗ್ತದೆ,
ಮೇಲುಂಟಾಗ್ತದೆ. ಸರಳವಾದಂಥ ಸಂಗತಿ. ಆಗ ಅವರಿಗೆ ಮಾತ್ರವಲ್ಲ, ಅವರ ಸಂತತಿಯವರಿಗೆ ಏನುಂಟಾಗ್ತದೆ? ಶುಭ ಉಂಟಾಗ್ತದೆ ಎಂಬುದಾಗಿ.
ಶುಭ ಉಂಟಾಗ್ತದೆ. ಎಷ್ಟೋ ಬಾರಿ ನಾವೇನು ಮಾಡ್ತೇವೆ, ಹೌದು ನಾವು ಆಜ್ಞೆಗಳನ್ನು ಕೈಕೊಳ್ತೇವೆ, ವಿಧೇಯರಾಗ್ತೇವೆ ಅಂತ ಹೇಳ್ತೇವೆ, ಆದರೆ ಅದನ್ನು ಮಾಡೋದಿಲ್ಲ.
ಹ್ಮ್ ಹೌದು.
ಇಸ್ರಾಯೇಲರು ಕೂಡ ಹಾಗೇನೆ ಮಾಡಿದರು.
<laughs>
ಎಷ್ಟು ದೇವರ ಅದ್ಭುತಗಳನ್ನು ಮಾಡಿ ಅವರನ್ನು ಬಿಡಿಸಿ ಕರ್ಕೊಂಡು ಹೋಗ್ತಾ ಇದ್ರು, ಆದ್ರೆ ಅವರ ಕಣ್ಣ ಮುಂದೆ ಅದ್ಭುತಗಳು ನಡೀತಾ ಇದ್ರು, ಅವರು ಕಠಿಣರಾದರು, ಮೊಂಡರಾದರು, ಅವಿಧೇಯರಾದರು.
ಹ್ಮ್ ಹ್ಮ್ ಹೌದು ಹೌದು, ಮೊಂಡರಾದ್ರು.
ಅವರು ಅವಿಧೇಯರಾಗಿ ಏನು ಮಾಡ್ತಿದ್ರು?
ಹ್ಮ್
ಗುಣುಗುಟ್ತಾ ಇದ್ರು.
ಹೌದು ಹೌದು.
ನಾವು ಹಾಗೆ ಆಗಬಾರ್ದು.
ಹ್ಮ್
ನಾವು ಕೇಳಿ ಆಗ ಒಪ್ಪಿಕೊಳ್ತೇವೆ, ಆಮೇಲೆ ಏನು ಮಾಡ್ತೇವೆ?
ಹ್ಮ್ ಪುನಃ ನಮ್ಮ ಸ್ವಭಾವದಲ್ಲೇ ಬದುಕ್ತೇವೆ,
ಸ್ವಭಾವದಲ್ಲಿ ಬದುಕ್ತೇವೆ. ಈ ನಾವು ಪ್ರಾರ್ಥಿಸಿದ ಸಂಗತಿಗಳು ನಡೆಯದೆ ಹೋದರೆ ನಾವೇನು ಮಾಡ್ತೇವೆ ಅಂದರೆ ಗುಣುಗುಟ್ತೇವೆ.
ಹ್ಮ್ ಗುಣುಗುಡ್ತೇವೆ.
ಅದರ ವಿಷಯದಲ್ಲಿ ನಾವು ಬೇಸರಗೊಳ್ತೇವೆ, ಯಾಕೆ ಇದಾಗಲಿಲ್ಲ, ಯಾಕೆ ಎಂಬುದಾಗಿ ನಮ್ಮ ಮನಸ್ಸನ್ನು ಒಂದು ರೀತಿಯ ಬೇಸರಕ್ಕೆ ಒಳಪಡಿಸಿಕೊಳ್ತೇವೆ. ಆ ರೀತಿ ನಾವು ಆಗೋದು ಬೇಡ. ದೇವರು ಹೇಳಿದ ವಾಕ್ಯದ ಪ್ರಕಾರ ಆತನು ಕೊಟ್ಟಂಥ ಆಜ್ಞೆಗಳಿಗೆ ನಾವು ವಿಧೇಯರಾಗೋಣ. ನಾವು ಆತನ ಮುಂದೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡೋಣ, ಶರಣಾಗೋಣ. ದೇವರ ವಾಕ್ಯ ಹೇಳಿದ ಹಾಗೆ ಆ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಯಾವಾಗಲೂ ನಮಗೆ ಬೇಕು. ಅದಕ್ಕಾಗಿ ನಾವು ದೇವರ ಬಳಿ ಕೇಳ್ಕೊಳ್ಳೋಣ, ದೇವರೇ ನನ್ನಲ್ಲಿ ಇರುವ ಕೊರತೆಯನ್ನು ನೀನು ತೆಗೆದಾಕು.
ಹೌದು ಹೌದು.
ಒಂದು ವೇಳೆ ನನಗೆ ಆಸೆ ಉಂಟು ದೇವರೇ, ನಿನ್ನ ನಿನಗೆ ವಿಧೇಯಳಾಗಿ ನಾನು ಬದುಕಬೇಕು, ನಿನಗೆ ವಿಧೇಯನಾಗಿ ನಾನು ಜೀವಿಸಬೇಕು, ನಿನ್ನಿಂದ ಮೇಲುಗಳನ್ನು ಶುಭವನ್ನು ನಾನು ನನ್ನ ಕುಟುಂಬವು ಹೊಂದಿಕೊಳ್ಳಬೇಕೆಂಬಂಥ ಆಸೆ ಉಂಟು. ಆದರೆ ಆ ಮನಸ್ಸು ನನಗೆ ಬರ್ತಾ ಇಲ್ಲ.
ಹೌದು.
ಯಾವುದೋ ಒಂದು ಸಂಗತಿಗಳು ನನ್ನನ್ನು ಈ ಇಂಥ ಒಂದು ಆಜ್ಞೆಗೆ ವಿಧೇಯಳಾಗದ ಹಾಗೆ ನನ್ನನ್ನು ಒತ್ ಒಂದು ರೀತಿಯ ಒತ್ತಾಯಕ್ಕೆ ಒಳಪಡಿಸ್ತಾ ಇದೆ. ಅಂಥ ಪರಿಸ್ಥಿತಿಯಿಂದ ನನಗೆ ಬಿಡುಗಡೆ ಮಾಡು.
ಅಂಥ ಸಂಗತಿಗಳಿಂದ ನಾನು ದೂರ ಮಾಡಿ ಈ ನಿನ್ನ ಆಜ್ಞೆಗಳನ್ನು ಅನುಸರಿಸುವ ಮನಸ್ಸನ್ನು ನಾನು ಹೊಂದಿಕೊಳ್ಳಬೇಕು ದೇವರೇ. ಯಾವಾಗಲೂ ಯಾವಾಗಲೂ ಇರಬೇಕು. ಅದು ಪರಿಸ್ಥಿತಿಗಳು ಇಕ್ಕಟ್ಟುಗಳು ಬಂದಾಗ ಮಾತ್ರ ಅಲ್ಲ, ಪ್ರತಿದಿನ ಪ್ರತಿ ಕ್ಷಣವೂ ನಾನು ನಿನ್ನ ಆಜ್ಞೆಗೆ ವಿಧೇಯಳಾಗಿ ನಿನ್ನ ವಾಕ್ಯಕ್ಕನುಗುಣವಾಗಿ ಜೀವಿಸಿ ಭಯಭಕ್ತಿ ಉಳ್ಳವಳಾಗಿ ನಾನು ಮಾತ್ರ ಅಲ್ಲ, ನನ್ನ ಗಂಡ ಮಾತ್ರ ಅಲ್ಲ, ನನ್ನ ಮಕ್ಕಳು, ನನ್ನ ಇಡೀ ಸಂತತಿಯು ಆ ಮೇಲನ್ನು ಹೊಂದಿಕೊಳ್ಳಬೇಕು, ಆ ಶುಭವನ್ನು ಹೊಂದಿಕೊಳ್ಳಬೇಕೆಂಬುದಾಗಿ ನಾವು ವಿಧೇಯರಾಗುವಾಗ ಅಲ್ಲಿ ಕಾರ್ಯಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ.
ಹೌದು ಹೌದು ಹೌದು. ಅದಕ್ಕೆ ಹೇಳುದು ಶರಣಾಗಿರಿ ಎಂಬುದಾಗಿ.
ಹೌದೌದು,
ಈಗ ನಮಗೆ ಗೊತ್ತಿದೆ ಶರಣಾಗುವುದಂದ್ರೆ ಏನಂತ ಹೇಳಿದರೆ, ಇನ್ನು ನನ್ನದೇನಿಲ್ಲ, ಇನ್ನೇನಿದ್ರು ನಿನ್ನದೇ, ಹೌದಲ್ಲ?
ಏನಿಲ್ಲ, ನಿನ್ನದೇ.
ಅದಕ್ಕೆ ಹೇಳುದು ಶರಣಾಗುವುದು ಅಂತ. ಒಪ್ಪಿ ಟೋಟಲ್ ಸರೆಂಡರ್ ಅಂತ ನಾವು ಹೇಳ್ತೇವೆ, ಟೋಟಲ್ ಸರೆಂಡರ್ ಆದರು ಅಂತ ಹೇಳಿ.
ಹೌದೌದು,
ಸೊ ಈ ಅದರಿಂದ ಇನ್ನು ಸರೆಂಡರ್ ಆದ್ರ ಮೇಲೆ ಯಾರಿಗೆ ನಾವು ಶರಣರಾಗ್ತೇವ, ಇನ್ನು ಅವರು ನಮ್ಮ ಜೀವಿತದಲ್ಲಿ ಮುಂದಿನ ಕಾರ್ಯವನ್ನು ಮಾಡುವವರಾಗಿದ್ದಾರೆ, ಹೌದಲ್ಲ? ಅದಕ್ಕೆ ನಾವು ವಾಕ್ಯದ ಮುಂದೆ ಏನಾಗಬೇಕಂತೆ, ಶರಣರಾಗಬೇಕು. ಇವತ್ತು ಈ ಕಾರ್ಯಕ್ರಮವನ್ನು ವೀಕ್ಷಕರು ಕೇಳ್ತಿದ್ದಾರೆ, ವೀಕ್ಷಿಸ್ತಿದ್ದಾರೆ. ಅದರಿಂದ ಇದು ಅವರಿಗೆ ಬಹಳ ಒಂದು ಅಮೂಲ್ಯವಾದಂಥ ಒಂದು ಶುಭ ಸಂದೇಶವಾಗಿದೆ. ಎಫೆಸ ಎಫೆಸ ಮೂರು ಇಪ್ಪತ್ತನೇ ವಚನ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದುದನ್ನು ಮಾಡುವ ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲಾತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ.
ಸ್ತೋತ್ರ.
ಅಲ್ಲಿ ಏನು ಹೇಳ್ತದೆ ನೋಡು, ನಾವು ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಮೂಲಕ. ಈಗ ದೇವರು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇಲ್ಲ, ಅಥವಾ ನಾವು ಆತನನ್ನು ಹುಡುಕಿ ಯಾವುದೋ ಒಂದು ಸ್ಥಳಕ್ಕೆ ಹೋದರೆ ಅಲ್ಲಿ ಆತ ನಮಗೆ ಸಿಕ್ಕುವುದಿಲ್ಲ, ಅಥವಾ ನಾವು ಆತನನ್ನು ಯಾವುದೇ ಒಂದು ಸ್ಥಳದಲ್ಲಿ ನೋಡುವುದಕ್ಕಾಗುವುದಿಲ್ಲ. ವಾಕ್ಯದ ಮೂಲಕ ಮಾತ್ರವೇ. ಅದರಲ್ಲಿ ಆ ವಾಕ್ಯದ ಮೂಲಕ ಆತನ ಮಾತಿನ ಶಕ್ತಿ ಅಡ ನಾವು ಅನುಭವಿಸಲಿಕ್ಕೆ ಸಾಧ್ಯ.
ಹೌದು,
ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯ ಅಧಿಕವಾದ ಕಾರ್ಯವನ್ನು ನಮ್ಮಲ್ಲಿ ಆತನು ಮಾಡುವುದಕ್ಕೆ ಶಕ್ತನಾಗಿದ್ದಾನಂತೆ.
ಯೋಚಿಸುವುದು ಶಕ್ತನಾಗಿ
ಅದಕ್ಕೆ ನಾವು ಇವತ್ತು ನಾವು ನಮ್ಮ ಮುಖ್ಯ ಪ್ರಸ್ತಾಪ ಏನಂತ ಹೇಳಿದರೆ, ಈ ಶಕ್ತಿ, ಆತನಲ್ಲಿರುವಂಥ ಮಹತ್ವ, ನಿನಾಗ ಹೇಳಿದಾಗೆ ವಾಕ್ಯದಲ್ಲಿ ಅಧಿಕಾರ ಇದೆ, ಅದರಲ್ಲಿ ಬಲ ಇದೆ, ಅದು ಬಿದ್ದು ಹೋಗುವುದು ಇಲ್ಲ, ಅದು ಬದಲಾಗುವುದು ಇಲ್ಲ.
ಇದೆ. ಇಲ್ಲ ಇಲ್ಲ,
ಅದರಿಂದ ಸತ್ಯವೇದವನ್ನು ನಾವು ಒಪ್ ನಮ್ಮ ಜೀವಿತಕ್ಕೆ ನಾವು ಅಳವಡಿಸುವಾಗ, ನಿನಾಗ ಹೇಳಿದಾಗೆ ನಾವು ಅದಕ್ಕೆ ಒಪ್ಪಬೇಕು, ವಿಧೇಯರಾಗಬೇಕು, ನಮ್ಮ ಜೀವಿತಕ್ಕೆ ಅದನ್ನು ಅಳವಡಿಸಿಕೊಳ್ಳಬೇಕು.
ವಿಧೇಯರಾಗ ಅಳವಡಿಸಿಕೊಳ್ಳು
ನಾವು ಬಿಟ್ಟು ಕೊಡಬೇಕು, ಇಲ್ಲ ನನ್ನದೇನಿಲ್ಲ ಕರ್ತನೆ. ಈಗ ವೀಕ್ಷಕರು ಕೇಳ್ತಾ ಇದ್ದಾರೆ, ನಾವು ಇಲ್ಲಿ ಆ ಆ ಅವಕಾಶವನ್ನು ಉಪಯೋಗಿಸಿಕೊಂಡು ದೇವರ ಮಾತುಗಳನ್ನು ಮಾಡಿ ಮಾತಾಡಲಿಕ್ಕೆ ದೇವರು ನಮಗೆ ಕೃಪೆ ಕೊಟ್ಟಿದ್ದಾನೆ. ನಮ್ಮ ಜೊತೆಯಲ್ಲಿ ಆ ಈ ಕಾರ್ಯದಲ್ಲಿ ಭಾಗವಹಿಸಿದ ಅನೇಕ ಸಹೋದರರು ನಮ್ಮ ಮಧ್ಯದಲ್ಲಿ ಜೊತೆಯಲ್ಲಿದ್ದಾರೆ. ಇದೆಲ್ಲರಿಗೂ ಅನುಕೂಲವಾಗಿದೆ ಈ ಮಾತು. ಯಾರು ಇದಕ್ಕೆ ವಿಧೇಯರಾಗುತ್ತಾರೆ, ಹೌದೆಂಬುದಕ್ಕೆ ಒಪ್ಪಿಕೊಳ್ಳುತ್ತಾರೆ, ಅವರ ಜೀವಿತದಲ್ಲಿ ಅದು ಕಾರ್ಯ.
ಸಾಧಿಸುವಂಥದ್ದಾಗಿದೆ.
ನಾವೇನನ್ನು ಬೇಡಿಕೆ ಇಟ್ಟಿದ್ದೇವೆ ದೇವರಲ್ಲಿ, ನಾವೇನನ್ನು ಪ್ರಾರ್ಥಿಸಿದ್ದೇವೆಯೋ, ಯಾವುದರ ಕುರಿತಾಗಿ ನಾವು ಯೋಚಿಸಿ ಎದುರು ನೋಡ್ತಿದ್ದೇವೆಯೋ, ಈ ದಿನವನ್ನು ಹೇಗೆ ದಾಟಬೇಕೆಂಬುದಾಗಿ ಒಂದು ವೇಳೆ ನಾವು ಎದುರು ನೋಡ್ತಿರ್ಬಹುದು, ಅಥವಾ ನಾಳೆ ನಮಗಿಂಥ ಒಂದು ಅಗತ್ಯ ಇದೆ ಎಂಬುದಾಗಿ ನಾವು ಎದುರು ನೋಡ್ತಿರ್ಬಹುದು. ಏನು ಮಾಡಬೇಕಾಗಿದೆ ನಾವು?
ನಾವು ಆತನಿಗೆ ವಿಧೇಯರಾಗುವಾಗ ಅಲ್ಲಿ ಕಾರ್ಯಗಳಾಗ್ತದೆ. ಮತ್ತು ಇನ್ನೂ ಒಂದು ಏನು ವಿಷಯ ಅಂತಂದರೆ, ಅದ್ಭುತಗಳಿಗೆ ಮಾತ್ರ ನಾವು ದೇವರ ಬಳಿಗೆ ಬರುವುದು ಬೇಡ. ಅದ್ಭುತಗಳಿಗಿಂತಲೂ ಮಿಗಿಲಾದ ನನ್ನ ದೇವರು, ಆತನನ್ನು ಹಿಂಬಾಲಿಸುವ, ಆತನ ವಾಕ್ಯಕ್ಕೆ ವಿಧೇಯರಾಗುವ, ಆತನ ಆಜ್ಞೆಗಳನ್ನು ಕೈಕೊಂಡು ನಾವು ನಡೆಯುವಾಗ ಅಲ್ಲಿ ನಾವು ಅದ್ಭುತಗಳನ್ನು, ಅತಿಶಯಗಳನ್ನು, ಮೇಲನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ.
ಹೌದು,
ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಈಗಲೂ ವಾಕ್ಯದ ಮೂಲಕ ನೀನು ಮಾತನಾಡಿದಕ್ಕಾಗಿ ಸ್ತೋತ್ರ. ದೇವರೇ, ನಿನ್ನ ಪ್ರತಿಯೊಂದು ಮಾತು ಅದು ಶುದ್ಧವಾಗಿದೆ. ಆತನು ಶರಣಾಗತರಿಗೆ ಗುರಾಣಿಯಾಗಿದ್ದಾನೆ ಎಂಬುದಾಗಿ ಯಾವಾಗ ನಿನ್ನ ಆಜ್ಞೆಗಳನ್ನು ಕೈಕೊಂಡು ಅದಕ್ಕೆ ವಿಧೇಯರಾಗಿ ಯಾವಾಗಲೂ ಅಂಥ ಒಂದು ಮನಸ್ಸು ಪ್ರತಿಯೊಬ್ಬರಿಗೂ ನೀನು ಕೊಡಬೇಕಾಗಿ ಪ್ರಾರ್ಥಿಸ್ತೇನಪ್ಪ. ಆ ಒಂದು ಮನಸ್ಸಿನೊಂದಿಗೆ ನಿನ್ನ ಸನ್ನಿಧಿಯಲ್ಲಿ ತಗ್ಗಿಸಲ್ಪಟ್ಟವರಾಗಿ ನಿನ್ನಿಂದ ಆಶೀರ್ವಾದಗಳನ್ನು, ಮೇಲನ್ನು, ಬಿಡುಗಡೆಯನ್ನು, ಶುಭವನ್ನು ಯೇಸುವಿನ ನಾಮದಲ್ಲಿ ಪ್ರತಿಯೊಂದು ಕುಟುಂಬಗಳು ಹೊಂದಿಕೊಳ್ಳಲಿ ಅಪ್ಪ. ಆಶೀರ್ವದಿಸು, ಬಲಪಡಿಸು. ಪ್ರಾರ್ಥಿಸಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನನ್ನ ತಂದೆಯೇ, ಆಮೇನ್.
ಆಮೇಲೆ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.